ಏನಿದೆ ಗಂಡ ಇದ್ದಂತ ಡ್ರೆಸ್ ಹಾಕಬಿಟ್ಟದಲ್ಲ, ಗಂಡ ಇದ್ನ ನೀನು? ಗಂಡ ಇದ್ನವ ನೀನು? ನಾಕೆ ಹಾಕಿವ ನಿನಗೆ? ನಾಕೆ ಹಾಕಿವ ನಿನಗೆ? ಗಂಡ ಇದ್ನ ನೀನು? ಗಂಡ ಇದ್ದಂತ ಡ್ರೆಸ್ ಹಾಕೊಂಡಿದ್ಯಲ್ಲ, ಗಂಡ ಇದ್ನಂಗೆ ಯಾಕೆ ಇಕ್ಕಿದೀಯ ನೀನು? ಹೆಣ್ಣಲ್ವ ನೀನು? ಸೀರೆ ಉಟ್ಕೋಗು, ಸೀರೆ ಉಟ್ಕೋಗವ ನೀನು, ಸೀರೆ ಉಟ್ಕೋಗ್ಮೆ ನೀನು. ಏನು ಲಲಲೆ ಅಂದ್ಯ ನೀನು? ಏನು ಲಲಲಲೆ ಅಂದ್ಯವ ಇದು? ಹೋಗು ನೀನು. ಮಾತಾಡೋದು ಮಾತಾಡೋದು ಹೆಂಗ್ ಮಾತಾಡಳು, ಹೆಂಗ್ ಮಾತಾಡಳು ನೋಡು. ನನ್ನ ಮಗ ಗಂಡಾಗ್ಬೇಕಾಗಿತ್ತು, ಗಂಡಾಗ್ಬೇಕಾಗಿತ್ತು. ಇಷ್ಟೊತ್ತು ಗೊತ್ತಾಗೋದು ಎಲ್ರಿಗೂ ಅಲ್ವ ಮಗನೇ? ಹೋಗೋನು, ನನ್ನ ಗಂಡ ಇನ್ನ ಈಗ್ಬೇಕಂತ ಹೋಗೋನು. ಹೋಗಜ್ಜೇನವ ಬಯ್ಯವ ಅಜ್ಜಿಗೆ. ನಗನ ನಗುವ ಇದ್ರದ ನಗಾಡೋದು ಹೆಂಗ್ ನಗಾಡ್ತದೆ ಅಂದ್ಬಿಟ್ಟು ಹೋಗ್ಬಿಟ್ಟು ಕೆರೆಗೆ ಹೋಗಿ ಬಾಟೆ ಸಣ್ಕ ಬರ್ತೀನಿ. ಹುಷಾರು, ಹುಷಾರಾಗಿರ್ಬೇಕು ಬರಗಂಟ. ಮಗ ಒಲೆ ಮೇಲೆ ನೀರು ಕಾಯಕ್ ಮಡ್ಗಿನಿ, ಅನ್ನ ಮಾಡಿನಿ, ಊಟ ಮಾಡವ. ನಾಲ್ಕು ಬಟ್ಟೆ ಅಕ್ಕ ಬಂದ್ಬಿಡ್ತೀನಿ ತಗೆ. ಅಪ್ಪನಿಗೂ ಊಟವ? ಅಯ್ಯೋ ಉಂಡದಲ್ವ, ಏನು ಗಿಂಜಾಡ್ಕೊಂಡು ತಿಂತು ಉಪ್ಪಿಟ್ಟ ಮರ ಮಧ್ಯಾಹ್ನ ಕೇಳಿ ಮಾಡ್ಕೊಂಡು ತಕ ಬರೋಣ ಅಂದೆ. ಬೇಡಕತೆ ಬಟ್ಟೆ ಏನೆಲ್ಲ ಹೋಗಿ ಹೋಗಿ ಅಂತಂದ್ರು. ಹ್ಞೂ ಸರಿ ಬಿಡು, ದನ ಬಿಟ್ಕೊ ಹೋಯ್ತಾ? ಹ್ಞೂ ದನ ಬಿಟ್ಕೊ ಹೋಯ್ತು ಕಣವೆ. ಸರಿ ಆಯ್ತು, ಓಟ್ ಬರೋಗು ಮತ್ತೆ. ಮಗ ಹುಷಾರು ಕಣವೆ, ಮಗ ಹುಷಾರ ಮೇಲೆ ಹೋಗು. ಇನ್ನೆಲ್ಲಿ ಹೋದ ನಾನು? ಅವತ್ತೇನೋ ಬಚಾಯಿಸ್ಕೊಂಡು ಹೊಂಟೋಗನೆ ಅಂದ್ರೆ ಬರ್ಲಿ ಹೋಗು, ಬರ್ಲ ನೋಡ್ ಕಳಿಸ್ತೀನಿ ಅವನಿಗೆ. ಅವ್ನು ಯಾಕೆ ಬಂದನು ಸುಮ್ಕಿರತ್ತೆಗೆ. ಸರಿ ಆಯ್ತು, ಓಟ್ ಬರೋಗವ. ತಟೆ ತಟೆ ಬರ್ತೀನಿ. ಮಧ್ಯಾಹ್ನಕ್ಕೆ ಅಕ್ಕಿ ಹಾಕಿ ಮಡ್ಗಿನಿ, ಬಿಸಿನೀರು ಕಾಯ್ತವೆ, ಇಕ್ಕ ಉಣ್ಣವ. ಹ್ಞೂ ಉಣ್ತೀನಿ ಹೋಗು. ಮೆಣಸು ಬೆಳ್ಳುಳ್ಳಿ ಗೆಚ್ಕೊಬಿಟ್ಟು ಒಂಚೂರು ತುಪ್ತರ ಉಣ್ಕೊ. ಸಾರು ಜಾಸ್ತಿ ಸಾರು ಬಿಟ್ಕೊಬಿಡ, ಮುಗಿಗೆ ಹೊಟ್ಟೆ ಕಲ್ತಂಗೆ ಆಯ್ತದೆ. ಹ್ಞೂ ಸರಿ ಆಯ್ತು ಕಣವ. ಅರ್ಧ ಗಂಟೆಯ ನಂತರ.
ಪುಟಿ ಚೆನ್ನಾಗಿದ್ಯಾ?
ಹ್ಞೂ ಇನ್ನೂ ನೆಗದು ಬಿದ್ದೋಗಿಲ್ಲ, ಇನ್ನೂ ಸತ್ತೋಗಿಲ್ಲ, ಇನ್ನೂ ಬದುಕಿವ್ನಿ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕೈ ಯಾಕೆ ಬಂದಿದ್ದೆ ಮನೆ ಒಳಗೆ ನೀನು? ಏ ಗುಲಾಮ, ಹೋಗಿ ಮನೆ ಹಚ್ಕೆ. ಸರಿಯಾಗಿ ಇಳಿಸ್ಬಿಟ್ಟನು ಮರುವಾದಿ ನಿನಗೆ. ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಕಂದರು ಯಾಕೆ ಮನೆ ಒಳಗೆ ಬಂದಿದ್ಯಾ ನೀನು? ಏನು ಮನೆ ಒಳಗೆ ನಿನ್ನ ಕೆಲಸ ಏನು ನಿನಗೆ? ಯಾವ ಊರು ನಾ ಏನ್ಕ ಬಂದಿದ್ದೀನಿ ನೀನು? ಯಾರು ನೀನು? ನಿನಗೂ ನನಗೂ ಏನು ಸಂಬಂಧ? ನಡಿ ಮನೆ ಹಚ್ಕೆ ಅಂತ ಇರೋದು, ಬಾಯಿ ಬಡ್ಕೊಬಿಡ್ತೀನಿ ಈಗ, ಎಲ್ಲರೂ ಸೇರಿಸ್ಬಿಡ್ತೀನಿ. ಏ ಯಾಕೆ ಬಂದಿದ್ದೀನಿ ಮನೆ ಒಳಗೆ ನೀನು?
ಸುಮ್ಕಿರ್ ಪುಟಿ, ಆಯಿತು ಪುಟಿಂದ ಅಮ್ಮ ಯಾಕಂದ್ ಪುಟಿ ಹಂಗಾರೆ ಏನು ಮನ್ಸಂತನು ತಪ್ಪು ಮಾಡೋಕೆ ಇಲ್ವಾ? ಹಾಗಾದ್ರೆ ಸಂಸಂತದ ಬುದ್ಧಿನೇ ಇಲ್ವಾ? ದೇವ್ರು ನೀನು ಕೊಟ್ಟೇ ಇಲ್ವಾ?
ಓ ನೀನು ಸಂಸ ಅಂತ ಕೆಲಸ ಮಾಡಿದ್ಯಾ ನೀನು? ಸಂಸ ಅಂತ ಕೆಲಸ ಮಾಡಿದ್ಯಾ? ಬಸ್ರಿ ಹೆಂಗ್ ಸೋಲೋದು ಕಾಣ್ದಂಗೆ ಅನುಮಾನ ಪಟ್ಕೊಂಡು ಜೊತೆ ನೋಡಿ ತಮ್ಮನ ಕುಟ್ಕ ಸಂಬಂಧ ಕಟ್ತೆ. ಹಾಂ ಬಾ ಅಂದಿರ್ಗಿಂತ ಹೆಚ್ಚಾಗಿರೋ ನಮ್ಮ ಅಣ್ಣ ಸೋಮಣ್ಣ ಸಂಬಂಧ ಕಟ್ತೆ, ನಮ್ಮ ಭಾವನ ಜೊತೆ ಸಂಬಂಧ ಕಟ್ತೆ. ಎಲ್ರಿಗೂ ಸಂಬಂಧ ಕಟ್ಬಿಟ್ಟು ಬಿಟ್ಟು ಬಿಟ್ಟು ಇವತ್ತೆಲ್ಲ ನಿಂದು ಇವತ್ತೇ ನಿಂದು ಸಂಬಂಧ ಬೆಳ್ಸಕ್ಕೆ ಬಂದಿದ್ದೀನಿ ನೀನು. ನಾನು ಸರಿ ಇಲ್ಲ ಅಂದ್ಬಿಟ್ಟು ಬಿಟ್ಟೆ ತಾನೆ ನೀನು. ನಾನು ಬಿಟ್ಟ ಮೇಲೆ ನಿನಗೂ ನನಗೂ ಏನು ಸಂಬಂಧ? ಯಾಕೆ ಬಂದಿದ್ಯಾ ನೀನು? ಇಲ್ಲಿ ಬರೋ ಅಂಥದ್ದು ಏನಿದೆ ನೀನು? ಯಾರು ಸತ್ತಿದಾರೋ ಬದುಕಿದಾರೋ ಅಂತ ನೋಡಕ್ಕೆ ಬಂದಿದ್ಯಾ ನೀನು? ಲೋಪ ನನ್ನ ಮಗನೇ ಯಾಕೆ ಸುಮ್ಮನಾಗಿವೆ ಅಂತವ, ಕಂಪ್ಲೇಂಟ್ ಕೊಡ್ದಾನೆ ಬಿಟ್ಟಿವೆ ಅಂತವ. ನನ್ನ ಮಗಿನ ಒತ್ಕೊಂಡು ಹೋಗೋಕೆ ನೀನು ಯಾವಲ್ಲ ನೀನು? ಎಷ್ಟಲ್ಲ ನೀನು ಎಷ್ಟು ಸಾಕು ಸಲುವಿದ್ಲ? ಎಲ್ಲಿ ಬೋಸ್ರಿಲಿ ಏನು ಉಂಡಿಯ, ಏನು ತಿಂದಿ, ಏನು ಬಿಟ್ಟು ತಂದು ಮಡಗಿದ್ಲ ನೀನು? ಏನು ಮಾಡ್ಸಕ್ಕಾಗಿಲ್ಲ ನೀನು? ನೀವು ಒಳ್ಳೆ ಮಾತನ್ನ ಹೇಳ್ತಾನೆ, ಬಾಯಿ ಮುಚ್ಕೊಂಡು ಆಚ್ಕೋರೋ ಸರಿ ನೀನು. ಇಲ್ಲ ಅಂದ್ರೆ ಮಾತ್ರ ನಿನಗೆ ಸರಿಯಾದ ಕೆಲಸನೇ ನಾನು ಮಾಡೋದು ನಾನು.
ಆಯಿತು ಬಿಡು, ಆಯಿತು ಬಿಡು ಪುಟಿಯಿಂದ ಅಮ್ಮ ಯಾಕಂದ್ ಪುಟಿ ನಾನು ತಪ್ಪು ಮಾಡೀನಿ ಅಂತ ನನಗೆ ಚೆನ್ನಾಗಿ ಗೊತ್ತು, ನನ್ಗೆ ಅರಿವಾಗದೆ ಅದಕ್ಕೆ ಶಿಕ್ಷೆನೂ ಅನ್ಭವಿಸ್ತೀನಿ ನಾನು. ಇನ್ನು ನಿನ್ನ ಬಿಟ್ಟು ಇನ್ನೊಬ್ಳು ಕಟ್ಕೊಂಡೆ, ಅವಳಿಂದ ಏನೋ ನನಗೆ ನೆಮ್ಮದಿ ಸಿಗ್ತಾ? ಅವಳು ಕೈ ಕೊಟ್ಟು ಹೊಡೋದ್ಲು ನೋಡು. ಇಂದ ಅಮ್ಮಯ್ಯ ನೀನು ಕಾಲು ಕಟ್ಕೊತೀನಿ, ನನ್ನ ಮಗಿನೂ ನಾನು ದೂರ ಮಾಡಬೇಡ. ನನ್ನ ಮಗಿನ ಬಿಟ್ಟು ಇರೋ ಶಕ್ತಿ ನನಗಿಲ್ಲ. ನನಗೆ ಇನ್ನು ಯಾರಿದ್ದರು ಯಾರಿದ್ದರು ಹೇಳು. ನಿಂದ ಅಮ್ಮಯ್ಯ ನಿನ್ನ ಕಾಲು ಕಟ್ಕೊತೀನಿ, ನನ್ನ ದೂರ ಮಾಡಬೇಡ ಕನ್ಪುಟಿ.
ಆವಾಗ ನೀನು ನಾನು ಬಿಟ್ಟು ಇನ್ನೊಬ್ಳು ಕಟ್ಕೊಂಡು ಅವತ್ತಿಗೆ ನನ್ನ ಪಾಲಿಗೆ ನೆಗದು ಬಿದ್ದೋದೆ ನೀನು, ನನ್ನ ಪಾಲಿಗೆ ಸತ್ತೋದೆ ನೀನು, ನನ್ನ ಗಂಡ ಸತ್ತೋದ ಅಂದ್ಬಿಟ್ಟು ಅವತ್ತೇ ನಾನು ತೀರ್ಮಾನ ಮಾಡ್ಕೊಂಡಿವ್ನಿ ಸರಿಯಾ? ಸುಮ್ಮನೆ ನೀನು ಪದೇ ಪದೇ ಬಂದು ಬಂದು ಬರೀ ಹಿಂಗೆ ನಂಗೆ ತೊಂದರೆ ಕೊಡ್ತಾ ಇದ್ರೆ ನಾನು ಮಾತ್ರ ಸರಿಯಾದ ಕೆಲಸನೇ ಮಾಡೋದು ನಾನು. ಯಾಕೆ ನಾನು ನೆಮ್ಮದಿಯಾಗಿರೋದು ಇಷ್ಟ ಅಲ್ವಾ ನಿನಗೆ? ಯಾಕೆ ನನ್ನ ಮುಗಿನ ಹೊತ್ಕೊಂಡೋಗಿದೆ ನೀನು? ಏನು ಒಂಬತ್ತು ತಿಂಗಳು ಸಂಕಟಪಟ್ಟು ಎತ್ಕೊಂಡು ಹೊಟ್ಟೆ ಒಳಗೆ ಮಡಿಕೊಂಡು ಸಾಕಿದ ನೀನು? ಹಾಂ, ನೀನು ನಾನು ಎಷ್ಟು ಕಷ್ಟಪಟ್ಟಿನಿ, ಎಷ್ಟು ಸಂಕಟಪಟ್ಟಿನಿ ಅಂತ ಗೊತ್ತಾ ನಿನಗೆ? ಅನ್ಬಾರ್ದು ಮಾತು ಅನ್ಸ್ಕೊಂಡಿವ್ನಿ ಎಲ್ಲರ ಕೈಲಿವೆ. ನಿನ್ನಿಂದ ಮಾನ ಮರೋದಿ ಹೋಯ್ತು ನನಗೆ. ಊರಲ್ಲೆಲ್ಲ ಬಂದು ಎಲ್ಲರಿಗೂ ಹೇಳ್ಬಿಟ್ಟು ಹೋಗಿದೆ ಅಕ್ಕಡಿಂದವ, ಎಲ್ರಿಗೂ ಅಕ್ಕಡಿಂದ ಹೇಳ್ಬಿಟ್ಟು ಹೋಗಿದೆ, ನಾನು ಇರ್ತಿ ಸರಿಯಿಲ್ಲ, ನಾನು ಇರ್ತಿ ಸರಿಯಿಲ್ಲ, ಅವ್ರು ಮಾಡ್ಕೊಂಡಾಳೆ ಇವ್ರು ಮಾಡ್ಕೊಂಡಾಳೆ ಅಂತ. ಅವ್ರು ಇವ್ರು ಮಾಡ್ಕೊಂಡಿರೋ ಅಂತ ನೀನು ಯಾಕೆ ಬಂದಿದ್ದೀನಿ ನೀನೀಗ? ನನ್ನ ಮಕ ಯಾಕೆ ನೋಡಕ್ಕೆ ಬಂದಿದ್ದಿ? ನನ್ನ ಮಕ ನೋಡೋಂಥ ಯೋಗ್ಯತೆ ಉಳಿಸ್ಕೊಂಡಿದ್ದೀಯಾ ನೀನು? ಹಾಂ, ನಾಚಿಕಾಯ್ತು ನಿನ್ನ ಜನ್ಮಕ್ಕೆ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಬಿಟ್ಟಿದ್ದೀ ಅಂತ?
ಪುಟಿನಿಂದ ಅಮ್ಮ ಯಾಕಂದ್ಬಿಟ್ಟು ಆಯಿತು ನೋಡಿ, ಈಗಲೇ ಭಾಳ ನೊಂದ್ಬಿಟ್ಟಿನಿ ನಾನು. ಬದುಕಕ್ಕೆ ಏನೂ ಆಸೆ ಇಲ್ಲ ನನಗೆ ನಿಜವಾಗ್ಲೂ. ಜೀವನದಲ್ಲಿ ಎಲ್ಲನೂ ಕಳ್ಕೊಬಿಟ್ಟಿನಿ. ಪ್ರೀತಿ ಮಾಡ್ತಿತ್ತಮ್ಮ, ಎಷ್ಟು ಇಷ್ಟಪಡ್ತಿದ್ದೆ ಅವನ್ನೂ ಕಳ್ಕೊಂಡೆ ನಾನು. ಅವನು ನನ್ನ ಬಿಟ್ಟು ಹೊಂಟೋದ. ಈಗ ನೀನು ಇಷ್ಟು ಆಸೆ ಮಾಡ್ತಿದ್ದವಳು, ನೀನು ಹಿಂಗೆ ಆಗ್ಬಿಟ್ರೆ ನಾನು ಎತ್ತಾಗೆ ಅಂತ ಸಾಯ್ಬೇಕು. ನಮ್ಮವ್ವ ಹೋಗಿ ಮಗಳ ಮನೆ ಕುಂತವಳೆ, ಅಡುಗೆ ಮಾಡಿಕ್ಬೇಕಲ್ಲ ಅಂದ್ಬಿಟ್ಟು. ನನಗೆ ಯಾರು ದಿಕ್ಕೇ ಇಲ್ದಂಗೆ ಆಗದೆ ಗೊತ್ತಾ? ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ. ಇಲ್ಲಿ ಗಂಟ ನಿಂಗೆ ನೋವು ಮಾಡಿರೋದು ತಪ್ಪಾಯಿತು. ಇನ್ನು ಮುಂದೆ ನಾನು ನಿಂಗೆ ಚೆನ್ನಾಗಿ ನೋಡ್ಕೊತೀನಿ. ನಿಂದ ಅಮ್ಮಯ್ಯ ನಾನು ಮಾತಾಡ್ಸೋಕ್ಕಿಲ್ಲ ಅಂತ ಅನ್ಬೇಡ ನೀನು. ನನ್ನ ಮಗಿನ ಜೊತೆ ನಾನು ಕಾಲ ಕಳಿಬೇಕು ಅಂತ ನನಗೆ ಆಸೆ ಇರೋಕ್ಕಿಲ್ವಾ? ನಿಂದ ಅಮ್ಮಯ್ಯ ಕಂಡ್ಬಿಟ್ಟು ನೀನು ಕಾಲು ಕಟ್ಕೊತೀನಿ. ಇದು ಒಂದೇ ಒಂದು ಸತಿ ಅವಕಾಶ ಮಾಡಿಕೊಡು.
ಏನು ಅವಕಾಶ ಮಾಡ್ಕೊಟ್ಟಾರ ನಿನಗೆ? ಏನು ಅವಕಾಶ ಮಾಡ್ಕೊಟ್ಟರು ನಿನಗೆ? ನಾನು ಅವಕಾಶ ಮಾಡ್ಕೊಡ್ಬೇಕಾ? ಅವಕಾಶವಾ? ನಾನು ಸತ್ರು ತಿಳ್ಕೊಬೇಡ, ನಾನು ಸತ್ರು ನಾನು ಹೆಣ್ಣಿನ ತಕೊ ಬಂದು ಕುತ್ಕೊಬೇಡ ನೀನು. ನೀನು ಸತ್ರು ನಾನು ಬರೋಕಿಲ್ಲ, ನಾನು ಸತ್ರು ನೀನು ಬರೋದು ಬೇಡ. ಎಷ್ಟು ನೋವು ತಿಂದಿದ್ದೀನಿ ಅಂತ ನನಗೆ ಗೊತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಮುಗಿನ ಕುತ್ಕೋಗಿದೆ ನೀನು. ಯಾಕೆ ಕುತ್ಕೋಗಿದೆ? ಏನು ಅಧಿಕಾರ ಇದೆ ನಿನ್ಗೆ ಎತ್ಕೊಂಡೋಗಕ್ಕೆ ನೀನು? ಯಾವತ್ತು ಬಸ್ರಿ ಹೆಂಗೆ ಸೊರನ್ನು ಕಾಣ್ದಂಗೆ ಬಿಟ್ಟು ಬಿಟ್ಟು ಇನ್ನೊಬ್ಳು ಕಟ್ಕೊಂಡು ಅವತ್ತಿಗೆ ಮುಗ್ದೋಯ್ತು. ಇವತ್ತು ಅಪ್ಪನ ಜವಾಬ್ದಾರಿ ನಿಭಾಯಿಸಕ್ಕೆ ಬಂದಿರೋನು ನಾನು ಇರ್ತಿ ಬಸ್ರಿ. ನಾವು ತಪ್ಪು ಮಾಡಿರ್ಬೋದು, ಅವಳು ಹೊಟ್ಟೆಲಿರೋ ಮಗ ತಪ್ಪು ಮಾಡಿರೋದು ಅನ್ನೋದು ಅರ್ಥ ಮಾಡ್ಕೊಳ್ಳೋನಾಗಿದ್ರೆ ನೀನು ಆಯ್ತು ಕಣಪ್ಪ, ನಾನು ತಪ್ಪನೇ ಮಾಡೀನಿ ಅನ್ಕೋ. ನೀನು ಹೇಳ್ತಾ ಇದೆಯಲ್ವಾ, ನಾನು ತಪ್ಪು ಮಾಡಿದ್ರು ನನ್ನ ಮಗ ಏನು ತಪ್ಪು ಮಾಡಿತ್ತು? ನನ್ನ ಮಗಿನಗೋಸ್ಕರ ಇರುವೆ ನೀನು ಯಾಕೆ ಮದುವೆ ನೀನು? ಯಾಕದೆ ಅವಳು ಬಿಟ್ಟುಟ್ಟು ಕೈ ಕೊಟ್ಟು ಹೋಗಿರೋದಕ್ಕೆ ಇವತ್ತು ನಾನೇ ಹಳೆ ಹೆಡ್ತಿ ಪಾದ್ವೆಗತಿ ಅನ್ಕ ಬಂದಿದೀಯೇ. ಇಲ್ಲ ಅಂದ್ರೆ ಬತ್ತಿದ ಬತ್ತಿದ ಹೇಳು. ನಿನ್ನ ಬುದ್ಧಿ ಎಲ್ಲ ನಾನು ಚೆನ್ನಾಗಿ ನೋಡೀನಿ. ನಿನ್ನ ನಂಬಿ ನಾನು ಪ್ರೀತಿಸ್ಬಿಟ್ಟು ನೀನು ಹಿಂದ್ಬಿಟ್ಟು ಬಂದಿದ್ಕೆ ಅನ್ಭವಿಸಿರೋ ಸಾಕು. ನಮ್ಮ ಅಪ್ಪನಿಗೆ ನಾನು ಎಷ್ಟು ನೋವು ಕೊಟ್ಟನೋ ಅವ್ರ ಕಣ್ಣೀರಿನ ಶಾಪ ತೊಡ್ತು ನನಗೆ. ನೀನು ಕಟ್ಕೊಂಡಿರೋಳನ್ನ ನಾನು ನಂಬಿ ಬಂದವಳೆ ಅಂದ್ಬಿಟ್ಟು ನೀನು ನನಗೆ ಕೊಟ್ಟು ಬಹುಮಾನ ಸಾಕು. ಆ ಬಹುಮಾನವ ಎಲ್ಲಿ ಮಡಿಕೋಬೇಕು ಒಂದು ಜಾಗವೇ ಇಲ್ಲ ಆಯಿತಾ? ಸುಮ್ಮನೆ ತಲೆಗೆಲ್ಲ ಕೆಡಿಸ್ಬೇಡ ಇಲ್ಲಿ ನಿಂತ್ಕೊಂಡು ನೀನು. ಮರುವಾದಿಂದ ಹೋದ್ರೆ ಸರಿ ಆಯಿತು, ಇಲ್ಲಾದ್ರೂ ಮಾತ್ರ ಬಾಯಿ ಬಡ್ಕೊಂಡು ಎಲ್ಲರೂ ಜನ ಎಲ್ಲ ಸೇರಿಸ್ಬಿಡ್ತೀನಿ ನಾನು. ಸೇರಿಸ್ಬಿಟ್ಟು ಎಲ್ಲರ ಕೈಲೂ ಬರ್ಲ ನೋಡಿಸ್ತೀನಿ. ಕಂಡಿದ್ದೀಯ ನೀನು? ನಾನು ಕೇಳ್ಬಿಡ ನೀನು.
ಬೇಡ ಹೋಗು, ಆಯಿತು. ನಾನು ಇದ್ರ ತಾನೇ ಜೀವ ಮಡಿಕೊಂಡು ಇರೋದೇ ಬೇಡ ಹೋಗು. ಎತ್ತಿ ಮಕ್ಕಳನ್ನ ದೂರ ಮಾಡ್ಕೊಂಡು ನಾನಂತ ಪರದೇಸಿ ಇಲ್ದರೂ ಆಯ್ತದೆ, ಹೋಗು, ಏನಾರು ಮಾಡ್ಕೊ ಸತ್ತೋಯ್ತೀನಿ.
ಏ ಸಾಯರು ಹೇಳ್ಬಿಟ್ಟು ಸಾಯ್ತಾರೆ ನಿನ್ನಂಗೆ ಹೇಳ್ಬಿಟ್ಟು ಸಾಯ್ತಾರೆ ಕಣಪ್ಪ, ಸಾಯ್ತೀನಿ ಹೇಳ್ಬಿಟ್ಟು. ಸುಮ್ನೆ ಜಾಸ್ತಿ ಮಾತ್ಕಿತ ಬೇಡ, ಹೋಗಿಲ್ಲಿಂದ ಬಾಯಿ ಮುಚ್ಕೊಂಡು. ಒಳ್ಳೆ ಮಾತಲ್ಲ ಹೇಳ್ತಾನೆ, ಎಲ್ಲರೂ ಕೂಕೊಂಡು ಎಲ್ಲರಿಗೂ ಜನ ಸೇರಿಸ್ಬಿಡ್ತೀನಿ ನನ್ನ ಮಾತ್ರ. ಒಳ್ಳೆ ಮಾತ್ರ ಹೋದ್ರೆ ಸರಿ ಆಯ್ತು ನೀನು. ಓ, ನನ್ನ ಮಗಿನ ಹೊತ್ಕೊಂಡು ಹೋಗಕ್ಕೆ ಎಷ್ಟು ತಾಕ್ಸತ್ತು ನಿನಗೆ? ಯಾಕೆ ಸುಮ್ಮನಾಗಿವ್ನಿ ಅಂತ ಕಂಪ್ಲೇಂಟ್ ಕೊಡ್ತಾನೆ. ಕಂಪ್ಲೇಂಟ್ ಕೊಡ್ಬೇಕು ಹೇಳೀಗ. ಕಂಪ್ಲೇಂಟ್ ಕೊಟ್ಬಿಟ್ಟು ಬಿಡಿಸ್ಬೇಕನ್ನಕ ಬಿಡಿಸ್ತೀನಿ ಬೇಕಾರೆ.
ಬೇಡ ಬಿಟ್ಬಿಟ್ಟು ಬೇಡ ಬಿಡು. ನಿನಗಿಷ್ಟು ಬೇಡ ಅಂದಮೇಲೆ ಇನ್ಯಾಕೆ ಇನ್ಯಾಕೆ ಹೇಳು? ನಾನು ಬದುಕಿತ್ತಾನೆ ಏನು ಸಾಧಿಸ್ಬೇಕು? ನಾನು ಏನು ಸಾಧಿಸ್ಬೇಕು ಹೇಳು ಬದುಕಿದ್ದು? ನಾನು ಬದುಕದೆ ಬೇಡ ಬಿಡು. ಎತ್ತಗಾರ ಹೋಗಿ ಏನಾರು ಮಾಡ್ಕೊ ಸತ್ತೋಯ್ತೀನಿ ನಾನು.
ಸಾಯರ್ನ ಯಾರು ಇಟ್ಕೊಂಡು ಕಟ್ಟಕ್ಕಿಲ್ಲ ಹೋಗು. ಏನೋ ಹೇಳ್ಬಿಟ್ಟು ಕೇಳ್ಬಿಟ್ಟು ಸತ್ತೋಯ್ಕಿಲ್ಲ. ಸಾಯರು ಗರಂಗಂಭೀರವಾಗಿ ಹೋಗಿ ಕಾಣ್ದಂಗೆ ಸತ್ತೋಯ್ತಾರೆ. ಹೇಳ್ಬಿಟ್ಟು ಸತ್ತಾರ ಹೇಳ್ಬಿಟ್ಟು ನಿನ್ನಂಗೆ ಇವೆಲ್ಲ ನಾಟಕಗಳನ್ನ ಅಂತ ಬಿಟ್ಕೊಬೇಡ.
ಸಾಯ್ತೀನಿ ಅಂದ್ರೆ ಒಪ್ಕೊಂಡಳೇನೋ, ಕೆರಗೆ ಬೀಳ್ತೀನಿ ಅಂದ್ರೆ ಒಪ್ಕೊಂಡಳೇನೋ, ನ್ಯಾಣಕತ್ತೀನಿ ಅಂದ್ರೆ ಒಪ್ಕೊಂಡಳೇನೋ ಅಂತ ನೀನು ನನ್ನ ಕೂಟ ನಾಟಕಗಳು ಆಡಕ್ಕೆ ಬರ್ಬೇಡ. ನಿನ್ನ ನಾಟಕ ನೋಡಿ ನನ್ನ ಜೀವನ ಹಾಳು ಮಾಡ್ಕೊಂಡು ಇವತ್ತು ಏ ಭಾಳ ಈ ವಯಸ್ಸಿಗೆ ಭಾಳ ಮುರ್ಕೊಂಡು ಕುಂತೀವಿ ನಾನು. ಎಷ್ಟು ಕಷ್ಟ ಅನ್ಭವಿಸ್ತೇನೆ ಅಂತ ನನಗೆ ಗೊತ್ತು, ನಿನಗೇನು ಗೊತ್ತು? ನಿನಗೇನು ಗೊತ್ತು ಹೇಳು? ನನ್ನ ಸುದ್ದಿಗಳು ನನ್ನ ಮಗಿನ ಸುದ್ದಿಗಳು ನೀನೇನಾದ್ರು ಬಂದರು ಮಾತ್ರ ನಾನು ಮಾತ್ರ ಸುಮ್ಮನೆ ಇರೋಕ್ಕಿಲ್ಲ. ನಾನು ಹೇಳ್ತೇನೆ ಕೇಳ್ಕೊಬಿಡು.
ಸರಿ ಬಿಡು, ಆಯಿತು, ಸರಿ ಬಿಡು, ತಪ್ಪಾಯಿತು ಬಂದಿದ್ದಕ್ಕೆ. ಇವತ್ತಿಗೆ ನಿನ್ನ ಗಂಡನ ಕೊನೆ ಮಕ ನೋಡ್ಕೊಬಿಡು. ಇನ್ನು ಯಾವತ್ತೂ ನನ್ನ ಮಕ ತೋರ್ಸಕ್ಕಿಲ್ಲ. ನನ್ನ ಹೆಣ್ಣಿನ ಮಕ ಮಾತ್ರ ನೀನು ನೋಡೋಕ್ಕಾಗೋದು. ಇನ್ನು ಇನ್ನು ಜೀವಂತವಾಗಿರೋ ಮಕ ನೋಡೋಕ್ಕಾಗಿಲ್ಲ.
ಏ ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡಿಲ್ಲಿಂದ. ಇಲ್ಲಿ ನಿಂತು ಕಿತ್ಕೊಬೇಡ ನೀನು. ಇಲ್ಲಿ ನಿಂತ್ಕೊಂಡು ನಿನ್ನ ನಾಟಕಗಳನ್ನ ಇಲ್ಲಿ ನೋಡೋಕ್ಕಾಗಿಲ್ಲ ನನಗೆ. ಇದೇ ನಿಂಗೆ ಅಡಿಯ ನೀನು?
ಸರಿ ಬಿಡು ಪುಟಿ, ಸರಿ ಬಿಡು. ನನ್ನ ಮಗನ ಚೆನ್ನಾಗಿ ನೋಡ್ಕೊ, ನೀನು ಚೆನ್ನಾಗಿರು. ನಿನಗೆ ಭಾಳ ಮೋಸ ಮಾಡಿಬಿಟ್ಟೆ ನಾನು, ನನ್ನ ಸಂಸ್ಬಿಡು.
ಈಗ್ಲಾರ ಅರ್ಥ ಆಯ್ತಲ್ಲ ನನಗೆ ಮೋಸ ಮಾಡೀನಿ ಅಂತ, ಸಾಕು. ಹೋಗಪ್ಪ ಹೋಗು. ನೀನು ಕಟ್ಕೊಂಡು ನಿನ್ನ ಪ್ರೀತಿ ಸುಡ್ ಬೇರೆ ಮದುವೆ ಆದ್ಮೇಲೆ ಹೇಳು, ನನ್ನ ಎಕಡ ತಗೊಂಡು ನಾನೇ ಹೊಡ್ಕೋಬೇಕು.
ಬಿಡು, ಇನ್ಮೇಲೆ ನಿಂಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡೋಕ್ಕಿಲ್ಲ ನಾನು. ಬಿಡು ಪುಟಿ, ಬಿಡು.
ಕರ್ಕೊಂತೀನಿ ನಿನ್ನ ಬಿಡಕ್ಕೆ. ಹೋಗಿ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.